ಒಂದ್ ಕಡೆ operation kamala ಪ್ರಯತ್ನ ಆಗ್ತಾ ಇದ್ರೆ ಮತ್ತೊಂದ್ ಕಡೆ ರಾಜ್ಯ ಪ್ರವಾಸಕ್ಕೆ ಅಣಿ ಆಗ್ತಿದ್ದಾರೆ BS Yeddyurappa ಅವರು. ಪ್ರವಾಸಕ್ಕೂ ಮುನ್ನ ಆರೋಗ್ಯದ ಕಡೆ ಗಮನವನ್ನ ವಹಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಬಿಎಸ್ವೈ ಈ ರೀತಿಯಾದಂತಹ ಒಂದು ಆರೋಗ್ಯದ ಬಗ್ಗೆ ಈಗಾಗಲೇ ಕೇರ್ ತಗೊಳ್ತಾ ಇದ್ದಾರೆ. ಪ್ರಕೃತಿ ಚಿಕಿತ್ಸೆ ಪಡೆಯೋದಕ್ಕೆ ಕೇರಳಕ್ಕೆ ತೆರಳಲಿದ್ದಾರೆ BS Yeddyurappa. ಬಿಜೆಪಿ ರಾಜ್ಯಾಧ್ಯಕ್ಷರು, ಮಾಜಿ ಸಿಎಂ ಕೂಡ 8 ದಿನಗಳ ಕಾಲ ಚಿಕಿತ್ಸೆಯನ್ನ ಪಡೆಯಲಿದ್ದಾರೆ. ಬಿಎಸ್ವೈ ಡಿಸೆಂಬರ್ 8ರ ಬಳಿಕ ರಾಜ್ಯಕ್ಕೆ ಆಗಮಿಸಲಿದ್ದಾರೆ. 8 ದಿನಗಳ ಕಾಲ ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ವಾಸ್ತವ್ಯವನ್ನ ಹೂಡಿ ಅಲ್ಲೇ ಆರೋಗ್ಯದ ಬಗ್ಗೆ ಗಮನವನ್ನ ವಹಿಸಲಿದ್ದಾರೆ. ಕೇರಳದಿಂದಲೇ ನಡೆಯುತ್ತಾ ಆಪರೇಷನ್ ರಣತಂತ್ರ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಅವರು ವಿಶ್ರಾಂತಿಯನ್ನ ಪಡಿತಾರಾ ಅಥವಾ operation kamala ಒಂದು ಗುಟ್ಟ ಇದು ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಮೂಡಿಸುತ್ತೆ. ಯಡಿಯೂರಪ್ಪ ಅವರ ಈ ಒಂದು Kerala ಟೂರ್ ಸಾಕಷ್ಟು ಕುತೂಹಲಕ್ಕೆ ಕೂಡ ಕಾರಣ ಆಗಿದೆ. ಆರೋಗ್ಯದ ಕಡೆ ಗಮನವನ್ನ ವಹಿಸಬೇಕು ಅಂತ ಹೇಳಿ ಒಂದ್ ಕಡೆ ಕೇರಳಕ್ಕೆ ಹೋಗ್ತಾ ಇದ್ರು, ಪ್ರಕೃತಿ ಚಿಕಿತ್ಸೆಗೆ ಹೋಗ್ತಾ ಇದ್ರು, ಮತ್ತೊಂದ್ ಕಡೆ ಇಲ್ಲೇನಾದ್ರೂ ಕೂತ್ಕೊಂಡೆ operation kamala ಮಾಡ್ತಾರಾ ಅನ್ನುವಂತಹ ಕುತೂಹಲ ಇದೆ. ಇನ್ನು ಚಿಕಿತ್ಸೆಯ ಜೊತೆ ಜೊತೆಗೇನೆ ಕಾಂಗ್ರೆಸ್ ಶಾಸಕರಿಗೆ ಗಾಳವನ್ನ ಕೂಡ ಹಾಕಲಾಗತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಇನ್ನು ಬಿಜೆಪಿಯಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ, ಒಂದ್ ಕಡೆ ಕಾಂಗ್ರೆಸ್ನ ವಿಚಾರವನ್ನ ನೋಡಿದ್ವಿ, ಇನ್ನೊಂದ್ ಕಡೆ ಬಿಜೆಪಿಯಲ್ಲಿ ಕೂಡ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದೆ. operation kamala ಸಿದ್ಧತೆ ಕೂಡ ಒಂದ್ ಕಡೆ ಆಗ್ತಾ ಇದೆ, ಫೈನಲ್ ಆಗ್ಲೇಬೇಕು ಅನ್ನುವಂಥ ಪ್ರಯತ್ನ ಒಂದ್ ಕಡೆ ಆದ್ರೆ BS Yeddyurappa ಅವರು ಈಗಾಗಲೇ ಕೇರಳಕ್ಕೆ ಹೋಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಯಾವ ವಿಚಾರಕ್ಕೆ ಅನ್ನೋದು ಕೂಡ ಇಲ್ಲಿ ಕುತೂಹಲಕ್ಕೆ ಕಾರಣ ಆಗಿದೆ. ರಮೇಶ್ ಹಿರೇಜಂಬರ್ ಈಗಾಗಲೇ ನಾವು ಗಮನಿಸಬಹುದು, ಬಿಜೆಪಿಯಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದೆ. ಹಾಗಾಗಿ ಏನೇನು ಡೆವಲಪ್ಮೆಂಟ್ಸ್ ಈಗ ಸದ್ಯಕ್ಕೆ ಬಿಜೆಪಿಯಲ್ಲಿ ಆಗ್ತಾ ಇದೆ, operation kamala ಇದು ಒಂದು ಪ್ರಯತ್ನ ಮಾಡ್ತಾ ಇದ್ದಾರೋ ಕೇರಳಕ್ಕೆ ಹೋಗಿ, ಅಥವಾ ನಿಜವಾಗ್ಲೂ ಕೂಡ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಾಗೇನೆ ಹೋಗ್ತಾ ಇದ್ದಾರಾ?
ನವಿತಾ ಜೈನ್, ಈಗಾಗಲೇ ಬಿಜೆಪಿ 2 ಬಾರಿ operation kamala ಮಾಡ್ತು. ಜೊತೆಗೆ ರಾಮನಗರ ಉಪಚುನಾವಣೆಯ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ನ ಅಭ್ಯರ್ಥಿ ಚಂದ್ರಶೇಖರ್ ಅವರನ್ನ ಬಿಜೆಪಿಗೆ ಕರೆತಂದು ಅವರಿಗೆ ನೀವೇ ಅಭ್ಯರ್ಥಿ ಅನ್ನುವಂಥದ್ದನ್ನ ಬಹಿರಂಗವಾಗಿ ಘೋಷಣೆ ಮಾಡ್ತು. ಆದರೆ ಉಪಚುನಾವಣೆಯ ಸಂದರ್ಭದಲ್ಲಿ ಚಂದ್ರಶೇಖರ್ ಕೊನೆ ಗಳಿಗೆಯಲ್ಲಿ ಮತ್ತೆ ಕಾಂಗ್ರೆಸ್ಗೆ ಹೋದ್ರು, ಅದು DK Shivakumar ಅವರ ಕಾರಣಕ್ಕಾಗಿ. ಆ ಹಿನ್ನೆಲೆಯಲ್ಲಿ ಈ ಬಾರಿ ಆ ಒಂದು ಸೇಡನ್ನ ತೀರಿಸಿಕೊಳ್ಳುವಂತ ಎಲ್ಲ ಪ್ರಯತ್ನವನ್ನ ಬಿಜೆಪಿ ಖಂಡಿತ ಮಾಡೇ ಮಾಡುತ್ತೆ ಅಂತ ಹೇಳ್ಬೋದು. ಈಗಾಗಲೇ ಏನು 18 ಜನ ಶಾಸಕರು ನೇರವಾಗಿ ಯಡಿಯೂರಪ್ಪನವರ ಜೊತೆನಲ್ಲಿ ಸಂಪರ್ಕದಲ್ಲಿದ್ದಾರೆ. ಅದರಲ್ಲೂ ಶ್ರೀರಾಮುಲು ಮತ್ತೆ ಬೇರೆ ಬೇರೆ ನಾಯಕರು ಈ ಕಾರ್ಯಾಚರಣೆಯಲ್ಲಿ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಹೊರಬಿದ್ದಿತ್ತು. ಆದರೆ ಈಗ ಅದೆಲ್ಲದರ ಜೊತೆ ಜೊತೆಯಲ್ಲೇ ಯಡಿಯೂರಪ್ಪನವರು ರಾಜ್ಯ ಪ್ರವಾಸಕ್ಕೆ ಅಣಿಯಾಗ್ತಿದ್ದಾರೆ. ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಕನಿಷ್ಠ 20 ಸ್ಥಾನಗಳನ್ನು ನಾವು ಗೆದ್ದೇ ಗೆಲ್ಲಬೇಕು ಅನ್ನುವಂಥ ಗುರಿಯನ್ನ ಇಟ್ಕೊಂಡು ಯಡಿಯೂರಪ್ಪನ ನೇತೃತ್ವದ ಕಮಲ ಪಡೆ ಈಗ ಸಜ್ಜಾಗಿದೆ. ಅದಕ್ಕಾಗಿಯೇ ಯಡಿಯೂರಪ್ಪನವರು ನಾಳೆ ಬೆಳಿಗ್ಗೆ ಕೇರಳಕ್ಕೆ ತೆರಳುತ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಸುಮಾರು 8-10 ಜನ ಶಾಸಕರು ಬೇರೆ ಕಡೆ ಹೋಗ್ತಿದ್ದಾರೆ ರಾಜ್ಯವನ್ನ ಬಿಟ್ಟು ಅನ್ನುವಂತಹ ಮಾತುಗಳು ಈಗ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇರುವಂತ ಬೆನ್ನಲ್ಲೇ ಯಡಿಯೂರಪ್ಪನವರು Kerala ಪ್ರವಾಸಕ್ಕೆ ಹೋಗ್ತಾ ಇರುವಂತದ್ದು ಸಾಕಷ್ಟು ಕುತೂಹಲವನ್ನು ಕೆರಳಿಸ್ತಾ ಇರುವಂತದ್ದು. ಯಡಿಯೂರಪ್ಪನವರು ರಾಜ್ಯ ಪ್ರವಾಸ ಮಾಡಬೇಕು, ಜೊತೆಗೆ ಅಧಿವೇಶನ ಇದೆ, ಸೊ ಈ ಹಿನ್ನೆಲೆಯಲ್ಲಿ ಆರೋಗ್ಯದ ದೃಷ್ಟಿಯಿಂದ ಕೇರಳಕ್ಕೆ ಹೋಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಆದರೆ ಅದರ ಜೊತೆ ಜೊತೆಲಲ್ಲೇ ಯಡಿಯೂರಪ್ಪನವರು ಈ ಆಪರೇಷನ್ ಕಮಲದ ಉಸ್ತುವಾರಿ ಅವರೇ ಆಗಿರುವ ಹಿನ್ನೆಲೆಯಲ್ಲಿ ನೇರವಾಗಿ ಈ ಬಾರಿ ನಿಶ್ಚಿತವಾಗಿ operation kamala ಮಾಡೇ ಮಾಡ್ತಾರೆ ಅನ್ನುವಂಥ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಚಿಕಿತ್ಸೆಯನ್ನ ಪಡೆಯುವಂಥದ್ದು ಒಂದು ಕಡೆ ಆದ್ರೆ ಈಗಾಗಲೇ 18 ಜನ ಶಾಸಕರು, ಅಂದ್ರೆ ರಮೇಶ್ ಜಾರಕಿಹೊಳಿಯೂ ಸೇರಿದಂತೆ ನಾಗೇಂದ್ರ ಸೇರಿದಂತೆ ಸಾಕಷ್ಟು ಶಾಸಕರು ಈಗಾಗಲೇ ಯಡಿಯೂರಪ್ಪನವರ ಜೊತೆಗೆ ನೇರವಾಗಿ ಸಂಪರ್ಕದಲ್ಲಿದ್ದಾರೆ ಅನ್ನುವಂಥದ್ದು ಜಗಜ್ಜಾಹೀರಾಗಿದೆ. ಅದನ್ನ ತಪ್ಪಿಸೋ ಕಾರಣಕ್ಕಾಗಿ ಕಾಂಗ್ರೆಸ್ ಕೂಡ ಹಲವಾರು ರಣತಂತ್ರಗಳನ್ನ ಮಾಡ್ತಾ ಇದ್ರು ಕೂಡ ಈ ಬಾರಿ ಯಾವುದೇ ಕಾರಣಕ್ಕೂ operation kamala ಮಿಸ್ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ನೇರವಾಗಿ ಯಡಿಯೂರಪ್ಪನವರೇ ಅಖಾಡಕ್ಕೆ ಇಳಿತಾ ಇರುವಂತದ್ದು. ಆ ಕಾರಣಕ್ಕಾಗಿ ಯಡಿಯೂರಪ್ಪನವರು ಚಿಕಿತ್ಸೆಯ ಜೊತೆ ಜೊತೆನಲ್ಲೇ ಈ ಕೆಲಸ ಕೂಡ ಆಗಬೇಕು, ಬರುವಂತಹ ದಿನಗಳಲ್ಲಿ ನಾನು ಮತ್ತೆ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕಾರಣಕ್ಕಾಗಿ ರಣತಂತ್ರವನ್ನು ರೂಪಿಸಿದ್ದಾರೆ. ಆದ್ರೆ ಈ ಗುಪ್ತ ರಣತಂತ್ರದಲ್ಲಿ ಎಷ್ಟು ಜನ ಶಾಸಕರು ಕಮಲ ಪಡೆಯನ್ನ ಸೇರ್ತಾರೆ ಅನ್ನುವಂಥದ್ದು ತೀವ್ರ ಕುತೂಹಲವನ್ನು ಕೆರಳಿಸ್ತಾ ಇದೆ.
Okay
ಈ ಬಾರಿ ಏನು ಕೇರಳದಲ್ಲಿ ಚಿಕಿತ್ಸೆ ಪಡೆಯೋದ್ರ ಜೊತೆನಲ್ಲೇ ಕೇರಳದಿಂದಲೇ operation kamala ಆಪರೇಟ್ ಆಗುತ್ತೆ ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ. Navita Jain.
okay, thank you Ramesh Hirejamburu.